ಪರಿಶಿಷ್ಟ ಸಮುದಾಯದ ಜಾತಿಗಣತಿ ನಡೆಸುವ ಕುರಿತು ಸಭೆ, ರಾಜ್ಯದಲ್ಲಿ ಮೂರು ಹಂತಗಳಲ್ಲಿ ಸಮೀಕ್ಷೆ. ಪರಿಶಿಷ್ಟ ಸಮುದಾಯದಲ್ಲಿ ಒಳ ಮೀಸಲಾತಿ ಸಂಬಂಧ ರಚಿಸಲಾಗಿರುವ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಸಮಿತಿಯ ಶಿಫಾರಸ್ಸಿನ ಮೇಲೆ ರಾಜ್ಯದಲ್ಲಿ ಪರಿಶಿಷ್ಟ ಸಮುದಾಯದ ಜಾತಿಗಣತಿ ನಡೆಸುವ ಕುರಿತು ಮೈಸೂರಿನಲ್ಲಿಂದು ಸಭೆ ಹಮ್ಮಿಕೊಳ್ಳಲಾಯಿತು. ಈ ವೇಳೆ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಎಸ್ ಯುಕೇಶ್ ಕುಮಾರ್, ಸಮಾಜ ಕಲ್ಯಾಣ ಇಲಾಖೆಯ ಜಂಟಿ ನಿರ್ದೇಶಕ ರಂಗೇಗೌಡ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಬಳಿಕ ಯುಕೇಶ್ ಕುಮಾರ್ ಪರಿಶಿಷ್ಟ ಸಮುದಾಯದಲ್ಲಿನ ನೂರ ಒಂದು ಜಾತಿಗಳಲ್ಲಿ ಒಳ ಮೀಸಲಾತಿ ಕಲ್ಪಿಸುವ ಸಂಬಂಧ ರಾಜ್ಯದಲ್ಲಿ ಮೂರು ಹಂತಗಳಲ್ಲಿ ಸಮೀಕ್ಷೆ ನಡೆಸಲು ಜಿಲ್ಲಾ ಮಟ್ಟದ ಮಾಸ್ಟರ್ ಟ್ರೈನರ್ ಅನ್ನು ಆಯ್ಕೆ ಮಾಡಿ ತರಬೇತಿಗೆ ರಾಜ್ಯ ಮಟ್ಟಕ್ಕೆ ಕಳುಹಿಸಲಾಗುವುದು. ಮೇ ಐದರಿಂದ ಹದಿನೇಳರವರೆಗೆ ಮನೆ ಮನೆಗೆ ಭೇಟಿ, ಮೇ ಹತ್ತೊಂಬತ್ತರಿಂದ ಇಪ್ಪತ್ತೊಂದರವರೆಗೆ ಮತಗಟ್ಟೆ ಪ್ರದೇಶವಾರು ವಿಶೇಷ ಶಿಬಿರ ಹಾಗೂ ಮೇ ಹತ್ತೊಂಬತ್ತರಿಂದ ಇಪ್ಪತ್ಮೂರರವರೆಗೆ ಆನ್ಲೈನ್ ಮೂಲಕ ಸ್ವಯಂ ಘೋಷಣೆ ಇರಲಿದೆ ಎಂದು ಹೇಳಿದರು. ಸಮೀಕ್ಷಾ ಅವಧಿಯಲ್ಲಿ ಶಿಕ್ಷಕರು ಮನೆಗೆ ಬಂದಾಗ ಪರಿಶಿಷ್ಟ ಸಮುದಾಯದ ಜನರು ತಮ್ಮ ಜಾತಿ ಸೇರಿದಂತೆ ಇನ್ನಿತರ ಮಾಹಿತಿಗಳನ್ನು ನಿಖರವಾಗಿ ತಿಳಿಸುವ ಮೂಲಕ ಪರಿಶಿಷ್ಟ ಸಮುದಾಯದಲ್ಲಿ ಒಳ ಮೀಸಲಾತಿ ನೀಡಲು ಉದ್ದೇಶಿಸಿರುವ ರಾಜ್ಯ ಸರ್ಕಾರದ ಕ್ರಮಕ್ಕೆ ಬೆಂಬಲ ನೀಡಬೇಕು. ಇನ್ನು ರಂಗೇಗೌಡ, ಮೈಸೂರು ಜಿಲ್ಲೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ತವರು ಜಿಲ್ಲೆಯಾಗಿರುವ ಹಿನ್ನೆಲೆಯಲ್ಲಿ ಯಾವುದೇ ಲೋಪಕ್ಕೆ ಅವಕಾಶ ನೀಡದಂತೆ ಸಮೀಕ್ಷೆಯನ್ನು ಅಚ್ಚುಕಟ್ಟಾಗಿ ಮಾಡಬೇಕಾಗಿದೆ ಎಂದು ತಿಳಿಸಿದ್ದಾರೆ.
Data declaration gets complete. So ಅವರೇ ಒಪ್ಪಿಗೆ ಕೊಡಬೇಕು,
ಇಲ್ಲ. ಬಹಳ ಪ್ರಮುಖವಾಗಿ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ.
ಗಮನಿಸಿ ಕೆಲಸ ಮಾಡಬೇಕು. ಹೋಗ್ಬೇಕು, ಬಟ್ ಇನ್ಫಾರ್ಮೇಶನ್ ಅವ್ರು ಯಾವ ರೀತಿಯಲ್ಲಿ ಒಪ್ಪಿಗೆ ಕೊಡ್ತಾ ಕೊಡ್ತಾರೆ ಐದರ್ ತಾಲೂಕ್ ಲೆವೆಲ್ ಟ್ರೈನಿಂಗ್ ಆದ್ಮೇಲೆ ತಾಲೂಕ್ ಲೆವೆಲ್ ಸಿ ಕೆಲವು ಕಡೆ ಫ್ಯಾಮಿಲೀಸೇ ಇರ್ಲಿಕ್ಕಿಲ್ಲ. ತಾಲೂಕ್ ಲೆವೆಲ್ ಟ್ರೈನಿಂಗ್ ಆದ್ಮೇಲೆ ತಾಲೂಕ್ ಲೆವೆಲ್ ಇದು ಮೂರು ಫೇಸ್ ಅಲ್ಲಿ ಆಗ್ಬೇಕಾಗಿರೋ ಸರ್ವೆ ಸರ್ವೆ ಪ್ರೊಸೆಸ್. ಅದರಲ್ಲಿ ಫಸ್ಟ್ ಆಫ್ ಆಲ್ ಈ ಸರ್ವೆ ಸ್ಟಾರ್ಟ್ ಆಗೋಕ್ ಮುಂಚೆ ಕೂಡ ಮೊದಲನೇ ಮೈಲ್ ಸ್ಟೋನ್ ಇವತ್ತಿದೆ, ಇಪ್ಪತ್ತೈದನೇ ತಾರೀಕು. ಸೊ ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ನಮ್ಮ ಜಂಟಿ ನಿರ್ದೇಶಕರು ಇವರು ಚೂಸ್ ಮಾಡಿ ಒಂದು ಮೂರು ಡಿಸ್ಟ್ರಿಕ್ಟ್ ಲೆವೆಲ್ ಮಾಸ್ಟರ್ ಟ್ರೈನರ್ಸ್ ಸ್ಟೇಟ್ಗೆ ಕಳಿಸ್ಕೊಟ್ಟಿರ್ತಾರೆ. ಸೊ ಇವತ್ತು ಅವ್ರದ್ದು ತರಬೇತಿ ಆಗ್ತಾ ಇದೆ. ಇಪ್ಪತ್ತೆಂಟನೇ ತಾರೀಕು ತಾಲೂಕ್ ಲೆವೆಲ್ ಮಾಸ್ಟರ್ಸ್ ಟ್ರೈನರ್ದು ಡಿಸ್ಟ್ರಿಕ್ಟ್ ಲೆವೆಲ್ ಮಾಸ್ಟರ್ಸ್ ಟ್ರೈನರ್ಸ್ ಇಂದ ಆಗಬೇಕಾಗಿದೆ ತರಬೇತಿ. ಆ ತಾಲೂಕ್ ಲೆವೆಲ್ ಮಾಸ್ಟರ್ ಟ್ರೈನರ್ಸ್ ಆಲ್ಸೋ ಎಲ್ಲ ವಿಧಿವಿಧಾನಗಳು ನೋಡ್ಬಿಟ್ಟು ನೀಟಾಗಿ ಡಿಸೈಡ್ ಮಾಡಿ ಅದು ಇಪ್ಪತ್ತೆಂಟಿಗೆ ಆಗುತ್ತೆ. ಸೊ ಅದಾದ್ಮೇಲೆ ಈ ಪ್ಯಾರಲ್ಲಿ ಈಗಲೇ ಯಾಕೆ ನಾವು ಈ ಮೀಟಿಂಗ್ ಕರೆದಿದ್ದೀವಿ ಅಂದ್ರೆ, so agenda was very small. Enumerators and supervisors decide ಮಾಡ್ಬೇಕು ಬೇಕಾಗತ್ತೆ. ಯಾರು? Primarily E R Os and A E R Os only. So B L Os B L Os ಅಂತ ಬೂತ್ ಲೆವೆಲ್ ಕಾನ್ಸೆಪ್ಟ್ಸ್ ನಾವು ಇಲ್ಲಿ ಯೂಸ್ ಮಾಡ್ತಾ ಇದ್ದೀವಿ. ಬಟ್ ಪ್ಲೀಸ್ ದಯವಿಟ್ಟು ಗಮನಿಸಿ, ಯಾವುದೇ ರೀತಿಯಲ್ಲಿ ಇಲ್ಲಿ ನಾವು ಏನೇ ಚೇಂಜ್ ಮಾಡಿದ್ರು ನಿಮ್ಮ ಎಲೆಕ್ಷನ್ ಪ್ರೊಸೆಸ್ ಅಲ್ಲಿ ಯಾರು ಬಿ ಎಲ್ ಓಸ್ ಇದ್ದಾರೆ ಅವ್ರ ಮೇಲೆ ಏನು ಚೇಂಜಸ್ ಆಗೋದಿಲ್ಲ. ಅಲ್ಲಿಂದ ಒಂದು ಕಾನ್ಸೆಪ್ಟ್ ಮಾತ್ರ ತಗೊಂಡಿದ್ದೀವಿ. ಬೂತ್ ವೈಸ್ ಒಬ್ಬ ಎನ್ಯೂಮರೇಟರ್ ಅವ್ರ ಗಣತಿದಾರನ್ನು ನಾವು ಆಯ್ಕೆ ಮಾಡಬೇಕು.
ಎಲ್ಲರೂ ಕೂಡ ಈ ಒಂದು ಗಣತಿಯಲ್ಲಿ ಬಹಳ ಪ್ರಮುಖವಾಗಿ ತಾಲೂಕು ಲೆವೆಲ್ ಅಲ್ಲಿ ಎ ಸಿಗಳು, ತಹಸೀಲ್ದಾರ್ಗಳು, ಇಒಗಳು ಏನೇ ಇದ್ರು ಕೂಡ ಜಿ- ಕೇವಲ ಹತ್ತು ದಿನ ಮಾತ್ರ. ಹತ್ತು ದಿನಕ್ಕೆ ಇವತ್ತಿಂದ ಪ್ರಿಪರೇಷನ್ ಆಗುತ್ತೆ. ಮಾಡಿ ಇಪ್ಪತ್ತೈದರಿಂದ ಶುರು ಆಗುತ್ತೆ. ಇಪ್ಪತ್ತೈದರಿಂದ ಹದಿನೇಳರವರೆಗೂ ಕ್ಲೋಸ್. ಇಪ್ಪ ಇಪ್ಪತ್ತೈದರಿಂದ ಇಪ್ಪತ್ತೈದರವರೆಗೂ ಒಂದು ತಿಂಗಳು ಈ ಗಣತಿಯನ್ನು ದಯಮಾಡಿ ತಾವೆಲ್ಲರೂ ಕೋಪರೇಟ್ ಮಾಡಿ ಮಾಡಿದ್ರೆ ಇದು ಸಕ್ಸಸ್ ಆಗುತ್ತೆ. ಯಾಕೆಂದ್ರೆ ಇದು ಬಹಳ ಪ್ರಮುಖವಾಗಿ ತಮ್ಗೆ ಗೊತ್ತಿರ್ತದೆ. ಇದು ಒಂದು ಆ, ಜಾತಿ ವಿಷಯ ಆಗಿರೋದ್ರಿಂದ, ಜಾತಿ ಗ- ಜನಗಣತಿ ಆಗಿರೋದ್ರಿಂದ, ಆ, ಅದರಲ್ಲೂ ಪರಿಶಿಷ್ಟ ಜಾತಿಯಲ್ಲಿ ಒಳ ಮೀಸಲಾತಿ ಸಂಬಂಧಪಟ್ಟಂಗೆ ಬಹಳ ಸೆನ್ಸಿಟಿವ್ ಇರೋದ್ರಿಂದ.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ Kannada Janashree YouTube channel ಅನ್ನ ನೋಡಿ. ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.